<laughs> ನೋಡ್ರಿ, ಈಗ ಅವರು ರಾಜಕೀಯವಾಗಿ ಅವ್ರು ಏನು ಹೇಳ್ತಾರೆ, ಅವರಿದ್ದಾಗ ರಾಜ್ಯದಲ್ಲಿ ಗಲಭೆಗಳು ಮಾಡಿಸೋದೇ ಬಿ ಜೆ ಪಿಯ ಪ್ರವೃತ್ತಿ ಆಗೋಗಿದೆ. ಅವರು ಹೇಳ್ತಾರೆ ಏನು ಹೇಳ್ತಾರೆ ಅನ್ನೋದು ನನ್ನ ದೃಷ್ಟಿಯಲ್ಲಿ ಮುಖ್ಯ ಅಲ್ಲ. ಅವರೊಂದು ಗಂಭೀರವಾದಂಥ ವಿರೋಧ ಪಕ್ಷವಾಗಿ ನಡೆದುಕೊಂಡ್ರೆ ನಾವು ಕೂಡ ಅವರನ್ನು ಎಲ್ಲ ರೀತಿಯಲ್ಲಿ ಗಂಭೀರವಾಗಿ ತೆಗೆದುಕೊಳ್ತೇವೆ. ಅವರಿಗೆ ಕ್ಷಣ ಕ್ಷಣಕ್ಕೆ ಜನಗಳ ಭಾವನೆಗಳ ಜೊತೆ ಚೆಲ್ಲಾಟ ಆಡಿ ಬೆಂಕಿ ಇಡೋದೇ ಒಂದು ಉದ್ಯೋಗ ಆದರೆ, ಸಮಾಜವನ್ನು ಒಡೆಯೋದೇ ಒಂದು ಉದ್ಯೋಗ ಆದರೆ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಅದು ಬಿಡಿ, ಅದು ಮುಖ್ಯವಾದಂಥ ವಿಷಯ ಅಲ್ಲ. ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥದ್ದು ಒಂದು ಗಂಭೀರವಾದಂಥ ಪ್ರಕರಣ ಹಾಗೂ ದುರಾದೃಷ್ಟಕರ ಪ್ರಕರಣ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡು ಎರಡು ದಿನದ ಒಳಗಡೆ ಇದನ್ನು ತಪ್ಪಿತಸ್ಥರನ್ನು ಪತ್ತೆ ಮಾಡಬೇಕು ಅಂತ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಸರ್ಕಾರ ಭಾಳ ಗಂಭೀರವಾಗಿ ತೆಗೆದುಕೊಂಡು ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ಮಾಡ್ತಾ ಇದ್ದೇವೆ. ಯಾರು ತಪ್ಪಿತಸ್ಥರಿದ್ದಾರೆ, ಅವ್ರು ಮಾಡಲಿಕ್ಕೆ ಕಾರಣ ಏನು, ಎಲ್ಲ ಸತ್ಯಾಂಶವನ್ನು ಹೊರಗೆ ತೆಗೆದುಕೊಂಡು ಬಂದು ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸ ಖಂಡಿತವಾಗಿ ನಾವು ಮಾಡ್ತೇವೆ. ಮತ್ತು ಇಂಥ ಕ್ರಮಗಳು ಮುಂದೆ ಆಗದ ಹಾಗೇನೂ ಕೂಡ ಇನ್ನಷ್ಟು ಮುನ್ನೆಚ್ಚರಿಕೆಯನ್ನು ನಾವು ವಹಿಸಬೇಕಾಗತ್ತೆ. ಸೊ ಇದರ ಏನು, ಇದು ಯಾಕೆ ನಡೆದಿದೆ ಘಟನೆ, ಏನು ಇದರ ಹಿಂದೆ ಇದೆ ಅನ್ನೋದು ಸತ್ಯಾಂಶ ಹೊರಗೆ ಬಂದ ಮೇಲೆ ಇದರ ಹಿಂದೆ ಯಾರು ಇದ್ದಾರೆ ಏನು ಅನ್ನೋದು ಗೊತ್ತಾದ ಮೇಲೆ ನಾವು ಉಳಿದಂಥ ವಿಷಯಗಳನ್ನು ಮಾತಾಡ್ಬೋದು. ಈಗ ನಮ್ಮ ಮೊದಲನೇ ಆದ್ಯತೆ ಯಾರು ತೊಂದರೆಗೆ ಒಳಗಾಗಿದ್ದಾರೆ ಅವರ ಹಿತವನ್ನು ಕಾಪಾಡ್ತಕ್ಕಂಥದ್ದು, ಆಸ್ಪತ್ರೆಯಲ್ಲಿರ್ತಕ್ಕಂಥವ್ರದ್ದು. ಎರಡನೇದು, ಇದು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರನ್ನ ಹೊರಗಡೆ ತಗೊಂಡು ಬಂದು ಅದರ ಹಿಂದೆ ಏನಿದೆ ಅನ್ನುವಂಥ ಸತ್ಯವನ್ನು ಬಯಲು ಮಾಡ್ತಕ್ಕಂಥದ್ದು. ತಕ್ ತತ್ಕ್ಷಣ ಅದು ಸತ್ಯ ಹೊರಬಂದ ನಂತರ ಉಳಿದಿದ್ದ ವಿಷಯಗಳನ್ನು ಖಂಡಿತವಾಗಿ ಚರ್ಚೆ ಮಾಡೋಣ.